ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ನಾನು ಗಾಯತ್ರಿ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇದು ಇಂದಿನ ಲಾಗ್ ಕಂಟಿನ್ಯೂ. ಸೊ ನಾನು ಕಂಟಿನ್ಯೂಸ್ ಆಗಿ ಲಾಗ್ ಮಾಡ್ತಾಯಿದ್ದೀನಿ, ಅದಕ್ಕೆ ಸೇಮ್ ಡ್ರೆಸ್ ಇದೆ. ಸೊ ಏನಪ್ಪ ಎರಡು ದಿನ ಮೂರು ದಿನ ಆದರೂ ಒಂದೇ ಡ್ರೆಸ್ ಹಾಕ್ಕೊಂಡಿರ್ತಾರ ಅಂತ ಅಂದ್ಕೊಬೇಡಿ. ನಾನು ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಎಲ್ಲ ಶೂಟ್ ಮಾಡ್ತಾಯಿದ್ದೀನಿ ವೀಡಿಯೋ. ಸೊ ನಾನು ಯಾವುದಾದ್ರೂ ಒಂದು ಡ್ರೆಸ್ಸು ಒಂದು ದಿನಕ್ಕೆ ಒಂದು ಡ್ರೆಸ್ ಹಾಕ್ಕೊತೀನಿ. ಮತ್ತೆ ಬೇಕಾದರೆ ರಿಪಿಟೇಷನು ಒಂದು ತ್ರೀ ಫೋರ್ ಡೇಸ್ ಆದಮೇಲೆ ಮತ್ತೆ ಒಗ್ದಾದ್ಮೇಲೆ ಮತ್ತೆ ಅದೇ ಬಟ್ಟೆ ಹಾಕ್ಕೊತೀನಿ ಹೊರತು ಟೂ ಡೇಸ್ ತ್ರೀ ಡೇಸ್ ಅಂತ ಅದು ಅದನ್ನೇ ಒಂದೇ ಬಟ್ಟೆನೇ ಜಾಸ್ತಿ ಹಾಕ್ಕೊಳ್ಳಲ್ಲ ನಾನು. ಸೊ ಗೊತ್ತಾಗಲಿ ಅಂತ ಹೇಳ್ತಾ ಇದ್ದೀನಿ. ಪಾಪಗೆ ಸ್ನಾನ ಮಾಡಿಸ್ದೆ, ಹೊರ್ಗಡೆ ಕರ್ಕೊಂಬಂದಿದ್ದೀನಿ. ಒಂದು ಸ್ವಲ್ಪ ಬೆಚ್ಚಗೆ ಬಿಸಿಲಿತ್ತು, ಕ್ಲೀನಾಗಿ ತಲೆ ಎಲ್ಲ ಒರೆಸೋಣ, ಅವಳಿಗೂ ಬೆಚ್ಚಗಿರುತ್ತೆ ಅಂತ ಹೊರಗಡೆ ಕರ್ಕೊಂಬಂದಿದ್ದೀನಿ. ಸೂರ್ಯನ ನೋಡು ಅಂತ ನಾನು ಹೇಳೋಣ ಅಂದ್ಕೊಂಡಿದ್ದೀನಿ. ಬಿಸಿಲಲ್ವ, ಬಿಸಿಲು ನೋಡು ಅಂತಂದರೆ ಅವಳಿಗೆ ನೋಡೋಕ್ಕಾಗ್ತಾಯಿಲ್ಲ. ಈ ಬಿಸಿಲು ನೋಡೋಕ್ಕಾಗಲ್ಲ ಬಿಡಿ, ಯಾಕಂದರೆ ಒಂದು ಸ್ವಲ್ಪ ಹನ್ನೆರಡು ಗಂಟೆ ಮೇಲೆ ಯಾವ ಬಿಸಿಲು ನೋಡೋಕ್ಕಾಗಲ್ಲ, ಅದ್ರ ಮೇಲೇ ಆಗಿಬಿಟ್ಟಿದೆ. ಸೊ ಅದಕ್ಕೆ ಅವಳು ನೋಡ್ತಾ ಇರಲಿಲ್ಲ, ಇರಲಿ ಬಿಡು ಅಂತ ಅಂದ್ಬಿಟ್ಟು ಅವಳು ಹಾಗೆ ಮಾತಾಡಿಸ್ಕೊಂಡು ನಾನು ತಲೆ ಒರೆಸ್ತಾ ಇದ್ದೀನಿ. ನನಗೆ ನೋಡೋಕ್ಕಾಗ್ತಾಯಿಲ್ಲ. ಫ್ರೆಂಡ್ಸ್, ಕಮೆಂಟಲ್ಲಿ ಒಬ್ಬರು ಕೇಳಿದ್ರಿ, ನಿಮ್ಮ ಚೈಲ್ಡ್ ಅಂದರೆ ಬಾಲ್ಯದಲ್ಲಿ ನಿಮ್ಮ ಫೋಟೋ ಏನಾದರೂ ಇದ್ದರೆ ಶೇರ್ ಮಾಡ್ಕೊಳ್ಳಿ, ನಿಮ್ಮ ಚಿಕ್ಕ ವಯಸ್ಸಿನ ಫೋಟೋ ಏನಾದರೂ ಇದ್ದರೆ ಅಂತ ಶೇರ್ ಮಾಡ್ಕೊಳ್ಳಿ ಅಂತ ಒಬ್ಬರು ಕಮೆಂಟಲ್ಲಿ ಕೇಳಿದ್ರಿ. ಅದಕ್ಕೆ ನಾನು ಈ ವಿಡಿಯೋದಲ್ಲಿ ನಾನು ಚಿಕ್ಕವಳಾಗಿದ್ದಾಗ ಹೇಗಿದ್ದೆ ಅನ್ನೋದನ್ನ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿದ್ರೆ ನಿಜವಾಗ್ಲೂ ನೀವು ಶಾಕ್ ಆಗ್ತೀರಾ, ಏನಕ್ಕೆ ಅಂತ ಹೇಳ್ತೀನಿ ಬನ್ನಿ. ಸೊ ಇವಾಗ ಬಿಸಿಲಲ್ಲಿ ಜಾಸ್ತಿ ಇರೋದು ಬೇಡ ಅಂತ ಅಂದ್ಬಿಟ್ಟು ನಾನು ಕೆಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ಹಾಗೆ ಇನ್ನೊಬ್ಬರು ಕಮೆಂಟ್ ಮಾಡಿದ್ರಿ, ಏನಪ್ಪ ಅಂತಂದರೆ ನಿಮ್ಮ ಲೈಫ್ ಬಗ್ಗೆ ಪ್ರತಿಯೊಂದು ಶೇರ್ ಮಾಡ್ಕೊಳ್ಳಿ ಅಕ್ಕ, ನನಗೆ ನೀವು ಮತ್ತು ನಿಮ್ಮ ಪಾಪು ಎಲ್ಲ ಇಷ್ಟ ಆಗುತ್ತೆ, ನಿಮ್ಮ ವ್ಲಾಗ್ ತುಂಬ ಇಷ್ಟ ಆಗುತ್ತೆ, ಚಿಕ್ಕ ವಯಸ್ಸಲ್ಲಿ ಪ್ರತಿಯೊಂದು ಕೂಡ ಶೇರ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೀರಾ. ಸೊ ಅದು ಕೂಡ ಶೇರ್ ಮಾಡ್ಕೊತೀನಿ. ಫ್ರೆಂಡ್ಸ್ ನೋಡಿ, ನಾನು ಚಿಕ್ಕ ವಯಸ್ಸಲ್ಲಿ ಹೇಗಿದ್ದೆ ಅಂತ. ಸೊ ನನ್ನನ್ನು ದತ್ತು ತಗೊಂಡು ಬಂದಮೇಲೆ ತಗೊಂಡಿರೋಂಥ ಫಸ್ಟ್ ಫೋಟೋ ಅದು, ಚ ಚಿಕ್ಕ ವಯಸ್ಸದು. ಅದಾದಮೇಲೆ ಇದು ಒಂದು ವರ್ಷ ಆಗಿದ್ಮೇಲೆ ತೊಗೊಂಡಿರೋ ಫೋಟೋ ಅನಿಸುತ್ತೆ. ನೋಡಿ, ನಮ್ಮ ಅಪ್ಪ ಅಮ್ಮ ಜೊತೆ ನಾನು ಕುತ್ಕೊಂಡು ಫೋಟೋ ತೊಗೊಂಡಿದ್ದೀನಿ, ಅವಾಗ ಹಂಗಿದ್ದೆ. ಸೊ ಇದು ಹಂಗೆ ಹಾಗೆ ಒಂದು ವರ್ಷ ಒಂದು ವರ್ಷ ದೊಡ್ಡೋಳಾಗ್ತಾ ಆಗ್ತಾ ಫೋಟೋಸು ತಗೊಂಡಿದ್ದಾರೆ. ಯಾಕೆ ಈ ಥರ ಫೋಟೋಸ್ ತಗೊಂಡಿದ್ದಾರೆ ಅಂದರೆ, ಸೊ ನನ್ನನ್ನು ದತ್ತು ತಗೊಂಡಿದ್ದಾರಲ್ಲ ಆ ಆಶ್ರಮದವ್ರಿಗೆ ವರ್ಷ ವರ್ಷ ನಾನು ಫೋಟೋಸ್ ಕಳಿಸ್ಬೇಕು, ಅಂದರೆ ನಾನು ಹೆಂಗೆ ಬೆಳೀತಾ ಇದ್ದೀನಿ ಅನ್ನೋದು ಅವ್ರಿಗೆ ಕಳಿಸ್ಬೇಕು. ಈ ಥರ ಒಂದು ಐದಾರು ವರ್ಷ ಕಳಿಸ್ಬೇಕಂತೆ, ಅದು ರೂಲ್ಸು. ಸೊ ಅದಕ್ಕೆ ನನಗೆ ಇಷ್ಟೊಂದು ಫೋಟೋಸ್ ತಗೊಂಡಿದ್ದಾರೆ. ನೋಡಿ ಅವಾಗೆಲ್ಲ ನಾನು ಹೇಗಿದ್ದೆ ಅಂತ. ನಾನು ಆವಾಗ ತುಂಬ ಡಾರ್ಕ್ ಏನಿರಲಿಲ್ಲ, ಬಟ್ ಒಂಥರ ಡಸ್ಕಿ ಸ್ಕಿನ್ನು. ಆಮೇಲೆ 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 ನನ್ನ ಕಲರ್ ಚೇಂಜ್ ಆಗ್ತಾ ಬಂತು. ಇಲ್ಲಿ ನೋಡಿ, ಇವನು ನನ್ನ ತಮ್ಮ ಗಗನ್ ಅಂತ. ಸೊ ಅವನ ಜೊತೆ ನಾನು ತಗೊಂಡಿರೋಂಥ ಫೋಟೋ. ಈ ಫೋಟೋ ತುಂಬಾ ಇಷ್ಟ. ನಾವಿಬ್ಬರು ತುಂಬ ಚೆನ್ನಾಗಿದ್ವಿ ಚಿಕ್ಕ ವಯಸ್ಸಲ್ಲಿ, ಚೆನ್ನಾಗಿ ಆಟ ಆಡಿಕೊಂಡು ಜಗಳ ಆಡಿಕೊಂಡು ತುಂಬ ಚೆನ್ನಾಗಿದ್ವಿ. ನಾನಂದರೆ ಅವನಿಗಿಷ್ಟ, ಅವನಂದ್ರೂ ಕೂಡ ನನಗಿಷ್ಟ. ತುಂಬ ಚೆನ್ನಾಗಿದ್ವಿ ನಾವು. ಇವಾಗ ಮಿಸ್ ಮಾಡ್ಕೊತಾ ಇದ್ದೀನಿ.
ಇವಾಗ ಅವನು ಎಜುಕೇಷನ್ ಮಾಡ್ತಾ ಜಾಬ್ ಮಾಡ್ತಾ ಫುಲ್ಲು ಬ್ಯುಸಿ ಆಗಿಬಿಟ್ಟಿದ್ದಾನೆ. ಸೊ ನಾನು ನೋಡಿ ನಮ್ಮ ಮನೇಲಿ ಅವ್ರು ಬಂದಾಗ ಅವತ್ತು ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಎಲ್ಲ ಆಡ್ತಿರೋಂಥ ಫೋಟೋ ನೋಡಿ ನನಗಂತೂ ತುಂಬ ಖುಷಿ ಆಯಿತು. ಸೊ ನೀವು ಕೇಳಿದ್ರಲ್ಲ, ಅದಕ್ಕೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೊತಾ ಇದ್ದೀನಿ. ನಾವು ಅವಾಗ ಹೊಸ ಮನೆ ಕಟ್ಟಿದ್ವಿ, ನಮ್ಮ ಅಪ್ಪ ಅಮ್ಮ ಚಿಕ್ಕ ವಯಸ್ಸಲ್ಲಿ ಹೊಸ ಮನೆ ಕಟ್ಟಿದ್ವಿ ನೋಡಿ. ಆ ಹೊಸ ಮನೆಯಲ್ಲಿ ತಗೊಂಡಿರುವಂತಹ ಫೋಟೋ, Gruhaprahavesha ದಿವಸ ತಗೊಂಡಿರುವಂಥ ಫೋಟೋ. ಮತ್ತು ಇವ್ರ ಅಕ್ಕ ಇದ್ದಾರೆ ನೋಡಿ ಹಿಂದ್ಗಡೆ, ಅಮ್ಮ ಹಿಂದ್ಗಡೆ ಅಕ್ಕ ಒಬ್ಬರಿದ್ದಾರೆ, ಅವರು ಅಷ್ಟೇ, ಅವರು ನಮ್ಮ ಅಪ್ಪ ಅಮ್ಮ ಕ್ಲೋಸ್ ಫ್ರೆಂಡ್ ಒಬ್ಬರಿದ್ದಾರೆ, ಎಮ್ ಆರ್ ಮಾಸ್ಟರ್ ಅಂತ, ಅವ್ರ ಮಗಳು. ಆ ಅಕ್ಕನೂ ಕೂಡ ನನ್ನ ಜೊತೆ ತುಂಬ ಚೆನ್ನಾಗಿದ್ದರು ಚಿಕ್ಕ ವಯಸ್ಸಲ್ಲಿ. ಈಗ ನೋಡಿ ನನ್ನ ಫೋಟೋ ಮತ್ತು ನನ್ನ ಮಗಳ ಫೋಟೋ ಇಬ್ಬರು ಒಂದೇ ಥರ ಕಾಣ್ತಿದ್ದೀವ ಏನು ಅಂತ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಇವಾಗ ಪಾಪಕ್ಕೆ ದೋಸೆ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಹೇಳ್ದಾಗೆ ನಾನು ನನಗೇನೋ ಇಷ್ಟನೇ ಪ್ರತಿಯೊಂದು ಶೇರ್ ಮಾಡ್ಕೊಳ್ಳೋಕ್ಕೆ, ಬಟ್ ಅದನ್ನೆಲ್ಲರೂ ಇಷ್ಟಪಟ್ಟು ನೋಡ್ತಾರ ಹೇಳೋಕ್ಕಾಗಲ್ಲ. ಯಾಕಂದರೆ ಒಬ್ರಿಬ್ರಿಗೆ ಇಷ್ಟ ಆಗ್ಬೋದೇನೋ ನನ್ನ ಲೈಫ್ ಸ್ಟೋರಿ ಫುಲ್ಲು ಶೇರ್ ಮಾಡ್ಕೊಳ್ಳೋದು, ಬಟ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ನಾನೇನು ಅಂದ್ಕೊಂಡಿದ್ದೀನಿ, ಕೇಳ್ತಾ ಇದ್ದೀರಲ್ಲ, ಒಬ್ರಿಬ್ಬರಾದರೂ ಕೇಳ್ತಾ ಇದ್ದೀರಲ್ಲ, ಸೊ ನಿಮಗೋಸ್ಕರ ನನ್ನ ಲೈಫ್ ಸ್ಟೋರಿ, ನನ್ನ ಬಾಲ್ಯದ ಬಗ್ಗೆ, ನನ್ನ ಮದುವೆ ಎಲ್ಲ ಹೇಗಾಯಿತು ಏನು ಅಂತ ಪ್ರತಿಯೊಂದು ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ಮೇಲೆ ನಾನು shorts ವೀಡಿಯೋಸ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಿಮಗೆಲ್ಲ ನಾನು ಹೇಳ್ಕೊಂಡಿದ್ದೀನಿ, ಕೆಲವು ಫ್ಯಾಮಿಲಿ ಪ್ರಾಬ್ಲಮ್ ಇದೆ, ತುಂಬ ನೋವಲ್ಲಿದ್ದೀನಿ ಅಂತ. ಅದಕ್ಕೆ ನಾನು ಡೈಲಿ ಲಾಂಗ್ ವೀಡಿಯೋಸು ಹಾಕೋಕ್ಕಾಗ್ತಾ ಇಲ್ಲ. ನಾನು ಟ್ರೈ ಮಾಡ್ತಾಯಿದ್ದೀನಿ ದಿನಕ್ಕೆ ಎರಡು ಮೂರು ಲಾಂಗ್ ವೀಡಿಯೋಸ್ ಹಾಕೋಕ್ಕೆ, ಆಗ್ತಾಯಿಲ್ಲ. ಸೊ ಏನು ಪ್ರಾಬ್ಲಮ್ ಏನು ಅಂತ ಎಲ್ಲ ಪ್ರತಿಯೊಂದು ಲಾಂಗ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳಕ್ಕಾಗ್ತಾಯಿಲ್ಲ. ಇನ್ಮೇಲೆ ನಾನು shorts ವೀಡಿಯೋಸ್ ಹಾಕ್ತೀನಿ, ದಿನಕ್ಕೆ ಒಂದು ಮೂರು ನಾಲ್ಕೈದರ ಮೇಲೆ ಹಾಕೇ ಹಾಕ್ತೀನಿ. ಯಾಕಂತಂದರೆ shorts ವೀಡಿಯೋ ಹಾಕೋಕ್ಕೆ ತುಂಬ ಈಸಿ ಫ್ರೆಂಡ್ಸ್ ಲಾಂಗ್ ವೀಡಿಯೋಕ್ಕಿಂತ. ಅದಕ್ಕೆ ನಾನು ಇನ್ಮೇಲೆ ಶಾರ್ಟ್ ವೀಡಿಯೋಸ್ ಹಾಕೋಣ ಅಂತಿದ್ದೀನಿ. ಶಾರ್ಟ್ ವೀಡಿಯೋಸಲ್ಲಿ ಪ್ರತಿಯೊಂದು ನನ್ನ ಬಗ್ಗೆ, ನನ್ನ ಲೈಫ್ ಬಗ್ಗೆ, ಚಿಕ್ಕ ವಯಸ್ಸಲ್ಲಿ ಏನಾಗಿತ್ತು, ನನ್ನ ಕಾಲೇಜ್ ಲೈಫ್ ಹೇಗಿತ್ತು, ಆಮೇಲೆ ನನ್ನ ಮದುವೆ ಎಲ್ಲ ಹೇಗಾಯಿತು, ಪ್ರತಿಯೊಂದು ಕೂಡ ನಾನು shorts ಲ್ಲಿ ಶೇರ್ ಮಾಡ್ಕೊತೀನಿ ಇನ್ಮೇಲೆ. ಅದು ನೀವು ಕೇಳಿರೋದಕ್ಕೆ. ಸೊ ಇಂಟ್ರೆಸ್ಟ್ ಇರೋರು shorts ವೀಡಿಯೋಸ್ ನೋಡಿ. ಇನ್ಮೇಲೆ ಲಾಂಗ್ ವೀಡಿಯೋಸ್ ನಾನು ಹಾಕೋದು ಸ್ವಲ್ಪ ಡೌಟೇ, ಯಾಕಂದರೆ ಆ ಪರಿಸ್ಥಿತಿಯಲ್ಲಿಲ್ಲ. shorts ವೀಡಿಯೋಸ್ ಅಂದರೆ ಬೇಗ ಅಪ್ಲೋಡ್ ಆಗುತ್ತೆ, ಎಡಿಟಿಂಗ್ ಮಾಡ್ಬೋದು, ಜಾಸ್ತಿ ವೀಡಿಯೋಸು ಕೂಡ ಹಾಕ್ಬೋದು. ಒಂದು ಕಂಟಿನ್ಯೂಸ್ ಆಗಿ ಒಂದು ಸೀರೀಸ್ ಥರ ನಾನು ಶಾರ್ಟ್ ವೀಡಿಯೋಸ್ ಹಾಕ್ತೀನಿ ನನ್ನ ಲೈಫ್ ಬಗ್ಗೆ ಒಂದೊಂದೇ, ಚಿಕ್ಕ ವಯಸ್ಸಿಂದ ಇವಾಗವರೆಗೂ ಅಟ್ ಪ್ರೆಸೆಂಟ್ವರೆಗೂ ನನ್ನ ಲೈಫ್ ಹೆಂಗಿದೆ ಏನು ಅಂತೆಲ್ಲ ನಾನು ಶೇರ್ ಮಾಡ್ಕೊತೀನಿ. ಇನ್ನು ಮುಂದೆ ದಯವಿಟ್ಟು ಶಾರ್ಟ್ ವೀಡಿಯೋಸ್ ನೋಡಿ. ಯಾರು ಯಾರ್ಯಾರು ನನ್ನ ವೀಡಿಯೋಸ್ನ ಇಷ್ಟಪಟ್ಟು ನೋಡ್ತಾ ಇದ್ದೀರೋ ಲಾಂಗ್ ವೀಡಿಯೋಸ್ನ, ಇನ್ಮೇಲೆ ಶಾರ್ಟ್ ವೀಡಿಯೋಸ್ ನೋಡಿ, ಅದರಲ್ಲಿ ಪ್ರತಿಯೊಂದು ಶೇರ್ ಮಾಡ್ಕೊತೀನಿ. ಇದರಿಂದ ನನಗೂ ಚಾನಲ್ಗೆ ಗ್ರೋತ್ ಆಗುತ್ತೆ ಆ್ಯಂಡ್ ನನ್ನ ಪ್ರಾಬ್ಲಮ್ಮು ಕೂಡ ಸ್ವಲ್ಪ ಸಾಲ್ವ್ ಆಗುತ್ತೆ ಅಂತ ನಾನು ಈ ನಿರ್ಧಾರ ತೊಗೊಂಡಿದ್ದೀನಿ. ಪ್ಲೀಸ್ ಇನ್ಮೇಲೆ shorts ವೀಡಿಯೋಸ್ ನೋಡಿ, ಅಲ್ಲಿ ಕಮೆಂಟ್ ಮಾಡಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ.
ಅಲ್ಲಿ shorts ವೀಡಿಯೋಸಲ್ಲಿ ಏನಂದರೆ ಒಂದು ನಿಮಿಷದಲ್ಲಿ ನಿಮ್ಮ ನೀವು ವೀಡಿಯೋಸ್ ನೋಡ್ಬೋದು. ಒಂದು ನಿಮಿಷದಲ್ಲಿ ನನ್ನ ಬಗ್ಗೆ ಪ್ರತಿ ವೀಡಿಯೋಸಲ್ಲೂ ಒಂದೊಂದು ನಿಮಿಷದಲ್ಲಿ ಒಂದೊಂದೇ ನನ್ನ ಬಗ್ಗೆ ಎಲ್ಲ ಹೇಳ್ಕೊಂಡು ಹೋಗ್ತೀನಿ. ಸೀರೀಸ್ ಥರ ಕಂಟಿನ್ಯೂಸ್ ಆಗಿ ಹೇಳ್ಕೊಂಡು ಹೋಗ್ತೀನಿ. ನಿಮ್ಗೆ ಇಷ್ಟು ಲಾಂಗ್ ವೀಡಿಯೋಸ್ ನೋಡೋಕ್ಕೆ ಬೋರ್ ಆಗೋದಕ್ಕಿಂತ ಒನ್ ಮಿನಿಟ್ ವೀಡಿಯೋಸ್ ನೋಡಿದ್ರೆ ಬೋರ್ ಆಗಲ್ವಲ್ಲ, ಇನ್ನೂ ಇಂಟ್ರೆಸ್ಟ್ ಇರುತ್ತೆ. ಸೊ ಪ್ರತಿಯೊಂದು ತುಂಬ ಕ್ಯೂರಿಯಾಸಿಟಿಯಾಗಿ ಬರೋ ಥರ ನೆಕ್ಸ್ಟ್ ವೀಡಿಯೋ ನೋಡೋಣ ನೋಡೋಣ ಅನ್ನೋಷ್ಟು ಕ್ಯೂರಿಯಾಸಿಟಿ ಬರೋ ಥರ ನಾನು ಶೇರ್ ಮಾಡ್ಕೊತೀನಿ ಮೇಲೆ. ದಯವಿಟ್ಟು ಶಾರ್ಟ್ ವೀಡಿಯೋಸ್ ನೋಡಿ. ಸೊ ಲಾಂಗ್ ವೀಡಿಯೋಸ್ ಇನ್ನು ಕಡಿಮೆ ಬರುತ್ತೆ. ಯಾಕಂದರೆ ನನಗಿರೋ ಹೆಲ್ತ್ ಪ್ರಾಬ್ಲಮಿಂದ, ಮಗು ನೋಡ್ಕೊಳ್ಳೋದ್ರಿಂದ, ನನಗಿರೋ ಫ್ಯಾಮಿಲಿ ಪ್ರಾಬ್ಲಮ್, ಪರ್ಸ್ನಲ್ ಪ್ರಾಬ್ಲಮ್ ಇರೋದ್ರಿಂದ ನಾನು ಲಾಂಗ್ ವೀಡಿಯೋಸು ಎಡಿಟ್ ಮಾಡಿ ದಿನಕ್ಕೆ ಎರಡು ಮೂರು ಅಂದರೆ ಆಗ್ತಾಯಿಲ್ಲ. ಅಟ್ಲೀಸ್ಟ್ ಒಂದಾದರೂ ಹಾಕೋಣ ಅಂದರೂ ಕೂಡ ಅದಕ್ಕೂ ಆಗ್ತಾಯಿಲ್ಲ. shorts ಅಂದರೆ ಬೇಗ ಎಡಿಟ್ ಮಾಡಿ ಹಾಕ್ಬಿಡ್ಬೋದು ಒನ್ ಮಿನಿಟ್ ಅಲ್ವಾ. ಸೊ ಅದಕ್ಕೆ ನಾನು ಇನ್ಮೇಲೆ ಶಾರ್ಟ್ ವೀಡಿಯೋಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಏನಿದೆ ನನ್ನ ಪರ್ಸ್ನಲ್ ಪ್ರಾಬ್ಲಮ್ಸು, ಏನು ನಡೀತಾ ಇದೆ ನನ್ನ ಲೈಫಲ್ಲಿ ಪ್ರತಿಯೊಂದು ಶೇರ್ ಮಾಡ್ಕೊತೀನಿ. ಸೊ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈಗ ಮಾದ ಅನ್ನ ಸಾಂಬಾರು ಮಾಡಿದ್ವಿ ನೈಟ್ಗೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಪಾಪುಗೇನು ಕೂಡ ಅಷ್ಟೇ, ಮಧ್ಯಾಹ್ನ ದೋಸೆ ತಿನ್ನಿಸಿದ್ಮೇಲೆ ನೆಕ್ಸ್ಟ್ ನೈಟ್ ಅನ್ನ ಸಾಂಬಾರು ತಿನ್ನಿಸ್ದೆ. ಅದಾದಮೇಲೆ ನಾವು ನೈಟ್ ಅನ್ನ ಸಾಂಬಾರು ತಿಂದು ಮಲ್ಕೊಂಡ್ವಿ. ಇವಾಗ ನೋಡಿ ನೆಕ್ಸ್ಟ್ ಡೇ ಮಾರ್ನಿಂಗು ಗಿಡ ಎಲ್ಲ ಹೇಗಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಗಿಡಗಳ ಬಗ್ಗೆ ಅಪ್ಡೇಟ್ ಮಾಡಲಿಲ್ವಲ್ಲ, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಬಂದಿದೆ. ಒಂದು ಎರಡು ಪಾಟದು ಗಿಡ ಒಂದು ಸ್ವಲ್ಪ ಬಗ್ಗೋಗಿದೆ, ಅದು ಚೆನ್ನಾಗಿ ಬರುತ್ತೆ ಅಂದ್ಕೊಂಡಿದ್ದೀನಿ. ಅಲ್ಲಿ ಮೇಲ್ಗಡೆ ಇಟ್ಟಿದ್ದೀವಲ್ಲ ರೋಸ್ ಗಿಡ ಇಟ್ಟಿದ್ವಲ್ಲ ಮೊದಲು, ಅಲ್ಲಿ ಇಡೋಣ ಅಂತ ಅಂದ್ಕೊಂಡಿದ್ದೀವಿ. ಅಲ್ಲಿ ಬಿಸಿಲೆಲ್ಲ ಚೆನ್ನಾಗಿ ಬರುತ್ತೆ, ನೋಡೋಣ ಯಾವಾಗ ಇಡಬೇಕೋ ನೋಡ್ತೀನಿ. ಸೊ ಉಪ್ಪಿಟ್ಟು ಮಾಡಿದ್ದೆ ಮಾರ್ನಿಂಗು, ಅದು ಅಮ್ಮಗೆ ಮತ್ತು ಪಾಪುಗೆ. ನನಗೆ ಅಪ್ಪಗೆ ಶಾವಿಗೆ ಬಾತ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ನನ್ನ ಹಸ್ಬೆಂಡು ಇಲ್ಲಿಲ್ಲ, ಅಂದರೆ ಅವ್ರ ಮನೇಲಿದ್ದಾರೆ, ಅಂದರೆ ನಮ್ಮ ಅತ್ತೆ ಮನೇಲಿದ್ದಾರೆ, ಅಂದರೆ ಅವ್ರ ಅಮ್ಮನ ಮನೇಲಿದ್ದಾರೆ. ಅಜ್ಜಿ ಜೊತೆ ಯಾರೂ ಇಲ್ಲ, ಅದಕ್ಕೆ ಅವ್ರಿಗೆ ಜೊತೆಗಿದ್ದಾರೆ ಅವರು ಮತ್ತು ಅವ್ರ ತಮ್ಮ ಇದ್ದಾರೆ. ಸೊ ಇವರು ಅಜ್ಜಿಗೆ ಏನು ಬೇಕೋ ಅಡುಗೆ ಎಲ್ಲ ಮಾಡಿಕೊಡ್ತಾರೆ. ಸೊ ಅದಕ್ಕೆ ಅಲ್ಲಿದ್ದಾರೆ. ನಾನಿಲ್ಲಿ, ನಾನು ಪಾಪು ಮತ್ತು ನಮ್ಮ ಅಪ್ಪ ಅಮ್ಮ ಈ ಹೊಸ ಮನೇಲಿ ನಾವಿದ್ದೀವಿ ಇವಾಗ ಸದ್ಯಕ್ಕೆ. ಒಂದು ತ್ರೀ ಡೇಸು, ಆಮೇಲೆ ಅವರು ವಾಪಸ್ ಬಂದುಬಿಡ್ತಾರೆ, ನನ್ನ ಹಸ್ಬೆಂಡು ಕೂಡ. ಈಗ ನೋಡಿ ಶಾವಿಗೆ ಬಾತಿಗೆ ನಾನು ಒಂಚೂರು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಈಗ ಪಾಪುಗೆ ಒಂದು ಬಟ್ಲಲ್ಲಿ ಉಪ್ಪಿಟ್ಟು ಹಾಕ್ಕೊಂಡು ತಿನ್ನಿಸ್ತಾ ಇದ್ದೀನಿ. ಅವಳು ಜಾಸ್ತಿ ತಿನ್ನಲಿಲ್ಲ, ಒಂಚೂರು ಒಂದು ಐದಾರು ತಿಂದಳು ಅಷ್ಟೇ. ಇಷ್ಟ ಆದರೆ ಫುಲ್ಲು ತಿಂತಾಳೆ ಹಸಿವಿದ್ರೆ, ಇಲ್ಲಾಂದರೆ ತಿನ್ನೋಕೆ ಹೋಗಲ್ಲ. ನೋಡಿ ಇವಾಗ ಶಾವಿಗೆ ಬಾತ್ ಮಾಡ್ತಾಯಿದ್ದೀನಿ. ಶಾವಿಗೆ ಬಾತು ನನಗೆ ಇಷ್ಟ ಆಗುತ್ತೆ. ತುಂಬ ದಿವಸ ಆದಮೇಲೆ, ಹೇಳ್ಬೇಕಂದ್ರೆ ತುಂಬ ತಿಂಗಳಾದಮೇಲೆ ಶಾವಿಗೆ ಬಾತ್ ಮಾಡ್ತಾಯಿದ್ದೀವಿ ಅಂತ ಹೇಳ್ಬೋದು. ಸೊ ನೋಡಿ ಹೇಗೆ ಬಂದಿದೆ ಅಂತ. ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತೀನಿ. ಇನ್ಮೇಲೆ shorts ವೀಡಿಯೋಸ್ ಬರುತ್ತೆ, ಪ್ಲೀಸ್ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.